ಯಾರಿಗಪ್ಪ?
ಕಮಲಿಗೆ.
ಏ ಅಕ್ಕಿನ ಬಗ್ಗೆ ಮಾತಾಡ್ಬೇಡ, ಅಕ್ಕಿನ ಬಗ್ಗೆ ಮಾತಾಡಿದಿ ಮತ್ತು ನೋಡು, ಮತ್ತೆ ಶಂಗ ಹರಿಯಾಕ ಕರೆಸ್ತೀನಿ ನನಗ.
ಹಾ, ಏನ್ laxmi ಕಳ್ಸಿದ್ದಿ?
ಏ ಆಕಿ ಇಲ್ಲ ಅದಾಳು.
ಎಲ್ಲಿ
ಎಟ್ ಎಟ್ಟಂತ ಊರಿಸ್ತೀವಿ ಆಕಿ ನಮ್ಮ ನಮ್ಮ ಮಾತು ನನಗ ನೀ ಎಟ್ಟಂತ ಊರ್ಸಾವ ಹೇಳು. ಮಗಳ
ಏನಪ್ಪ?
ಪೂಚ್ಲ
ಯಪ್ಪ, ನಂದು ಮುಗ್ದ ಪಾಳೆ ಮಾಮಂದೈತಿ.
ಮಾಮ ಪೂಚ್ ಏ ಪೂಚ್ಲೆ
ಏ ಒಂದ್ ಅರಿಶಿಣ ಬೇರ್ ತಂದು ಕೊಡ್ರು, ಹೆಂಗ್ ಮಾಡ್ತೀನಿ ನೋಡ.
ಏನ್ ಏನ್ ಮಾಡ್ತಿಲ್ಲ ಮಂಗನ ಮಗನ?
ಏ ಮದುವೆ ಮತ್ತೇನು
ಹೌದಪ್ಪ, ನಿಂದು ಜಲ್ದಿ ಮಾಡು
ಬಾಳು
ಮದುವೆ.
ಮಗಳ ಅಪ್ಪಿ ಪಾಪು, ಏ ಪಾಪು ಬೈ
ಓಯಪ್ಪ, this is ಮಾಮ ಮೈ what what ಏನಪ್ಪ?
ಬಾಲ ಅಲ್ಲವ ಮಗಳ. ಈ ಮಂಗ್ಯನ ಮಗನ್ ನೋಡಿದ್ರ ನಂದ ಹರಿದ ಹನ್ನೆರಡು ಆಗಾಕತ್ತದ.
ಆಕಿಂದ ಸರಿ ಬಾ
ಅಂತದ್ರಾಗ ಗಟ್ಟಿ ಬೇಯವ್ವ ಗಟ್ಟಿನಿ ಅಂತೂ ನೀ ಸಣ್ಣಾಕಿದ್ದಾಗ ನಿನಗ ನಂದಿನಿದ ಹಾಲು ಕುಡಿಸಿದಕ್ಕೂ ಸಾರ್ಥಕ ಆತ್ ಬೇಯವ್ವ, ಸಾರ್ಥಕ ಆತ್.
ಹ್ಮ್
ಮತ್ತ ನಂದಿನಿ ಹಾಲು ಹಾಕಿ ಕುಡ್ಸಾಕ ಹೋಗಿ ಆಕಿಗೆ ಎಲ್ಲಿ ಕಳ್ಸಿದ್ದು ಮಾರಾಯ?
ಅದಕ್ಕ ನಾವು ಯಪ್ಪ ಮಗೋಯ್ ಎಲ್ಲೆಲ್ಲ ಡುಮ್ಮ ನಿಂತರ ನಿಂದ್ರೆ
ಆಕಿನು ಅಲ್ಲ ಅಲ್ಲ ಆಕಿನು ಗಿನ್ನ ಮಾಡಿ ನಾನ ನಮ್ಮ ಆದಿ ನಮ್ಮ ಕಿಚ್ಚ ಸುದೀಪ ಎಲ್ಲರೂ ತಿಂದು ಬಿಟ್ಟಿದ್ವಿ.
ಯಪ್ಪ, ನಾವ್ ಅಲ್ಲಿ ಅಂದೆ ಅದಕ್ಕ ನಾವ್ ಅಲ್ಲಿ ನನ್ನ ಬ್ಯಾರದಲ್ಲ ಇದ್ದಂದೆ ಎಲ್ಲ ಶಬೀರಪ್ಪ ಮಾಂತಪ್ ಮಾಡಿದ್ ನೋಡಿದ ಒಳ ಒಳಗ ಕರ್ಕೊಂಡ್ ಬಂದಿಟ್ರ ನನ್ನ ಇಲ್ಲಿ. ಅಲ್ಲಪ್ಪ, ನನ್ನ ವಯಸ್ಸು ಎಷ್ಟೀಗ? ಹತ್ತೊಂಬತ್ತು, ಹೌದಿಲ್ಲ? ನನ್ನ ವಯಸ್ಸದವ್ರ ಮದ್ವೆ ಮಾಡ್ಕೊಂಡು ನಾಲ್ಕು ನಾಲ್ಕು ಮಕ್ಕಳು ಹೊಡೆದ್ರ. ನನಗೂ ಜಲ್ದಿ ಕಟ್ಟಿಸೋ, ನಿನ್ನವಳು ಜಲ್ದಿ ಕಟ್ಟಿಸೋ, ತಾಳಿ ಕಟ್ಟಿಸೋ.
ಫಿಕ್ಸ್ ಆತ್. ಈಕಿ ನನ್ನ ಹುಟ್ಟಿಲ್ ದೈದವ್ರಿಗೆ ಹುಟ್ಟ
ಯಾರಿಗೆ ಬಾಯಿ ಮನೆಗೆ ತುರ್ತೀನಿ ಅಪ್ಪ ನಿನಗ. ಚಂದ ಮಾತಾಡ, ನಾನು ನಿನ್ನ ಮಗಳ ಹಾಕಿನಿ.
ಅಲ್ಲಿ ಬೇಯವ್ವ, ನನ್ನ ಮಗಳು ಇಂಥ ಪರಿ ಅವಸರ ಮಾಡ್ತಿದ್ಲೇನ್? ಆ ನಾನಾ ಎಷ್ಟೋ ವರ್ಷ ಕಾದ್ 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 ಊರನ್ನೆಲ್ಲ ನಾನಿಗಳಿಗೆ ಮುಗಿಸಿ ಲಾಸ್ಟಿಗೆ ಒಂದು ಹಿಡ್ಕೊಂಡಿದ್ದೆ, ನಿನಗ ಒಂದು ಪ್ರಿಂಟ್ ಸಗದ್ಯ.
ಜವಾರಿ ಜವಾರಿ ತಂದು ಅಲ್ಲ
ನೀ ಇಟ್ಟು ಅವಸರ ಮಾಡ್ತಿ ಅನ್ನೋದು ನನಗೆ ಗೊತ್ತಿದ್ರ
ಆತಯಪ್ಪ ನಾನು ಹ್ಮ್
ಜಲ್ದಿನ ಕಟ್ಟಿಸ್ಬಿಡ್ತಿದ್ದೇನ.
ಎಲ್ಲ ಊರು ಸುತ್ತಾಕಿ ಸುತ್ತಾಕಿ ಲಾಸ್ಟಿಗೆ ಶಿಖರ ಫಿಕ್ಸ್ ಹಾಕಿ ನಾ ಗೊತ್ತಾಗೈತ್ ನನಗೆ.
ಅಂತ ಪೀಸ್ ಅಂತ ಪೀಸ್ ನಿನಗೆಲ್ಲಿ ಸಿಗ್ಬೇಕಿದು?
ಲೇ ಮಂಗ್ಯನ ಮಗನ, ಮುಂದಿನ ವರ್ಷ ಈ ಟೊಪಿಗೆ ತೆಗಿತೀನಿ, ಟೊಪಿಗೆ ತೆಗಿತೀನಿ, ನನಗೆ ಸಿಗುತ್ತ.
ತೆಗಿಲ್ಲ ಯಾರು ನೀ ಪೀಸ್ ಸಮಾಧಾನ. ಯಾರು ನೀ ಪೀಸ?
ಅಲ್ಲಲ್ಲೇ ರಂಗಿ, ಅಲ್ಲಲ್ಲೇ ರಂಗಿ, ಈ ಪೀಸ್ ಎಲ್ಲಾರು ನೋಡಿದ್ದೆ ನೀನು?
ನೀ ನನ್ ಸಿಗಂಗಿಲ್ಲ. ಹ್ಮ್ ನೋಡಿಲ್ಲಪ್ಪ.
ಅದಕ್ಕ ಅನ್ನಕತ್ತೀನಿ, ಸುಮ್ಮ ಕಟ್ಕೊಂಡು ಯಾದಿ ಮೇ ಶಾದಿ ಮಾಡ್ಕೊಂಡು ಕಮಲಾಗ ಬಾಯ್ ಹೇಳ್ಬಿಡು ನಡಿ.
ಏನಂತ ಹತ್ತಕ್ಕ ಆಟ ಬರುತ್ತ ನಿನ್ನ ಮದುವೆ ಮಾಡ್ಕೊಂಡ್ರ.
ಆಟ ಎದಕ್ ಬೇಕ್ಲಿ?
ಏ ಎದಕ್ಕ ಹೆಂಗ ಮಾತಾಡ್ತಿ ಮಾಮ?
ನೆಲ ದೇವರ ನೆಲ ರಗಡ್ ಮಾಡ್ಯಾನ.
ನಾವಲ್ಲ ಮಾಮ, ನಂಗೆ ಜ್ವರ ಬರಕತ್ತ ಇತ್ತಿತ್ಲಾಗಿ.
ಅಲ್ಲೇ ತೆಗ್ಗಟ್ಟಿದ್ರೆ ಆತ ಬಿಡ, ಅದಕ್ಕೇನಾಗತ್ತ?
ವಲ್ಲ ನಂಗೆ ಆರಾಮಿಲ್ಲ ಸದ್ಯ ಬಿಟ್ಟು ನಾವಲ್ಲೇ, ನಾ ಮದ್ವೆ ನಾವಲ್ಲೇ.
ಯಾಕ ಯಾಕೆ ಬರೀ ಮಾತ್ ಕೇಳೋ ಜ್ವರ ಬಂದ, ಹೊಟ್ಟಿ ನೋಡಿ ಜ್ವರ ಬಂದು
ನಿಂದ ಎಲ್ಲ ನೋಡಿ ಜ್ವರ ಬಂದೈತೆ ನನಗ.
ಅಲ್ಲ ಮಾಸ್ತರ, ಮಾಸ್ತೂರ,
ಅದು ಬಹಳ ದಾಡ್ದೈತ್ ನೋಡ್ ಮತ್ತ.
ಏ
ಏ ಬಿ ಏ
ಅರಸಳ ಏನಂತ ಏನಾರು ತಿಳ್ಕೊತೇನ?
ಒಳಗೊಂಡಿ
ಅಲ್ಲೂ ಅಲ್ಲ, ಆಕಿನ ಒಬ್ಬಾಕಿನ ನಿನಗೆ ಮೇಂಟೈನ್ ಮಾಡಕ್ ಬರಂಗ ಆಗಿಲ್ಲ ಅಂತ ಹೇಳಿ ಆಕಿ ನನ್ನ ಕಡೆ ಬಂದಾಳ.
ಹಾ.
ಇನ್ನು ಹರಿಯೋದು ನನ್ನ ಮಗಳು, ನನ್ನ ಮಗಳು ನಿನಗೆ ತಡಿತಾಳ?
ಅದ
ತಡೆಯಂಗಿಲ್ಲ.
ಏ ನಿನ್ನ ನಿಗಂಗಿಲ್ಲೋ?
ಏ ಕೆಬ್ಬಣದ ಮಾಡ್ಬಿಡು ತಡಿಯೋ, ತಡಿಲಿಕ್ಕಂದ್ರ ಅದ್ರಾಗ ಏನೈತಿ?
ಏ ನಿನಗ ನಿಗಂಗಿಲ್ಲ, ಮರ್ಯಾದೆ ಕಳಿಬೇಡ ನನ್ನ ಮಗಳದು.
ಕೆಬ್ಬಣದ ಪದಕ
ಏಯ್ ಹವರೇ ಏನ್ ಕೋಸನ ನೆಟ್ಟ ಮಾತಾಡ್ತೇನೆ ಇಲ್ಲ.
ಅಲ್ಲ, ಆ ಮಾತಾಡಿದ ಮಾತಾಡಕತ್ತಾನ ಅವ.
ಹಾ ಯಾರ ಅವನು ಬರಬರ್ರಿ ಐತಿ, ನಿಂದ ಬರಬರ್ರಿ ಇಲ್ಲ.
ನಿಮ್ಮಪ್ಪ ನಿಮ್ಮಪ್ಪ ಹಂಗ ಮಾತಾಡ್ತಾನ.
ಮಾಸ್ತುರ, ಓಯ್ ಮಾಸ್ತುರ, ಏನೋ ಕಟ್ತೀನಂದಿ, ಏನೋ ಕಟ್ತೀನಂದಿ, ಏನೋ ಕಟ್ತೀನಂದಿ ಅಲ್ಲ ನೋಡು ಮಾಸ್ತರ.
ಹ ಹೆಂಗ ಅದ ಕಟ್ಟುದು ತಾಳಿ ಓ ಮಾರ, ಏನ್ ಕಟ್ಟುದು?
ಏ ಬೇಕು ಮಾಸ್ತರ್, ನಿನ್ನ ಸಹವಾಸನ ಬೇಡ. ಇವತ್ತು ಹೊತ್ತು ಮುಣುಗೋದ್ರೊಳಗಾಗಿ ನನ್ನ ಮನೆ ಖಾಲಿ ಮಾಡ್ಬೇಕಂದ್ರ ಮಾಡ್ಬೇಕು.
ಹ
ಯಾಕಂತಂದ್ರ ನಾ ಈ ಊರಿನ ಪಂಚಾಯತಿ ಸೆಕ್ರೆಟರಿ ಅದೀನೋ ಯಪ್ಪ, ನನ್ನ ಮರ್ಯಾದೆ ಕಳಿಬೇಡ. ಏ ನಿಮ್ಮ ಅಲ್ಲಿ ಯವ್ವ ಈ ಹೊಲ ಯವ್ವ ನಮ್ಮ ಅಕ್ಕ ಬೈತಾಳ ತೊಗಲ್ ಮುಂದೆ. ಅಲ್ಲವ ಮಗಳ, ಮೈಯಾಗ ತಟಕ ರಗತ್ತಿಲ್ಲ, ಎಟ್ಟ ಹಾರಾಡ್ತೀಯ ನಿಮ್ಮ ಲೇ ಮಂಗ್ಯಾನ ಮಗನ ಮಾಸ್ತರ್,
ತಿಂಡಿ ಹೆಚ್ಚಾಗಿ
ಹೇಳ
ಇವತ್ತು ಎಷ್ಟೊತ್ತಾದ್ರೂ ನನ್ನ ಮನೆ ಖಾಲಿ ಮಾಡ್ಬೇಕಂದ್ರೆ ಮಾಡ್ಬೇಕು.
ಜೊತೆ ಮಾತಾಡಕ ನನಗ ಟೈಮ್ ಇಲ್ಲ. ನಾ ಸ್ಕೂಲಿಗೆ ಹೋಗಿ ಬಳದ್ರೊಳಗ ನಿನ್ನ ಮಗಳದ ಅಲ್ಲೇ ಮುಚ್ಕೊಂಡ್ ಬಿಡಪ್ಪ.
ಏ ಏನ್ ಏನ್ ಮಾತಾಡ್ತೀನಿ?
ಏನು
ಏನ್ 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 ಮುಚ್ಕೊಳ್ಳೋದು?
ಕೇಳಿ ಏನಂತೇಳಿ
ನಿನ್ನ ಮಗಳದ ಮಾರ ಕಿಟಕಿ ಮತ್ತೇನ?
ಅದ ಏನ್ ಏನ್ ಕೌನ್ಸ್ನಾಗ ಇಟ್ಟು ಬಡಿಬೇಡು ಮಾರಾಯ.
ಮಂದಿ ತಪ್ಪು ತಿಳ್ಕೊತಾರೋ ಮಾಮ. ಆತನ ಹತ್ತರ ನೀ ಹೋಗಿ ನಮ್ಮ ಮನೆಗೆ.
ರೈಟ್ ರೈಟ್, ಒಗಿ ಒಗ್ಗಿ.
ಹಾ
ಏಯ್
ಇನ್ನೊಂದ್ ತೆಗಿಬೇಕ ಫಿಕ್ಸ್ ಆಗ್ಯಾನ ಹೊಟ್ಟೆ ಕರಗಸಾಕ. ಹೊಟ್ಟೆ ಕರಗಿಸ್ಕೊಂಡ ಮನೆಗೆ ಹೋಗ ನೀವತ್ತ. ಯಾರ ಮಾವನ್ ಜೊತೆ ನಿಂದ? ಯಪ್ಪ ನಿನ್ ಜೊತೆ ಒಂದ್ ಇರ್ಬೇಕಂತ ಹೋಗ್ಯಾನ?
ನಮ್ಮ ಮಾವ ಯಾಕ ಚಟ್ಪಟ್ ಚಟ್ಪಟ್ ಮಾಡಕತ್ತಾನ.
ನಂದು ಬೇಷ ಇದ್ದಿದ್ ನೋಡ್ಯಾನವ, ನಂದ ಬೇಕಂತ ನಾವ ಈಗ ನಾಯಿ ನಾಯಿ ನಾ ಕೊಡಿಸ್ತೀನಿ ನೋಡಿ ಈಗ.
ಹಾ ನಿಂದ ಬೇಕು ಹೋಗ, ನಂದು ಬ್ಯಾಡಾಗತ್ತಿ ಈಗ ಹೋಗ. ಅಷ್ಟ ಮಾಡಪ್ಪ. ನಾಲ್ಕು ಕುಂದ್ರಲೇ ಅಲ್ಲಿ, ನಾಲ್ಕು ಕುಂದ್ರಲೇ
ಹಾ ಶಬೀರ್ ಮಾಮ ನೀ ಹಾಕ, ಅವ್ ನಂದು ಕೊಡ್ತೀನಿ, ಎತ್ತೆತ್ತಿ ಕೊಡ್ತೀನಿ, ಎತ್ತೆತ್ತಿ.
ನಿನ್ ಒಳಗ ನಾಲ್ಕು ಕುಂದ್ರ.
ಈ ಪಂಬಡಿ ಈ ಪಂಬಡಿ
Rangi,
Tata, bye bye
See you, tata ಮಾಸ್ತರ.
Bye.
Tata ಮಾಸ್ತರ.
ಏ ಹೋದ್ಬಿಟ್ಟು ಅಂಜ್ಬಿಟ್ಟ ಅವ ನನಗ. ನಾ ಭಾಳ ಸುಮಾರು ಮನುಷ್ಯ ಗೊತ್ತೈತ.
ಓ ಅಂಕಲ್, ಏನಪ್ಪ?
ಬೇಟಿ ಏನ್ ಮಾಡ್ತಿ ಹೇಳವ, ನನ್ನ ಮಾತಂದ್ರು ಕೇಳಲಿಲ್ಲ.
ಯಪ್ಪ. ಹಾ
ಬೇಷ ಹುಡುಗಿ.
ಆತಣ ಯಪ್ಪ. ಅಲ್ಲ, ಕಂಬದಾಗ ಲೈಟ್ ಹಾಕಿದ್ರೆ ಲೈಟ್ ಹೆಂಗ ಹತ್ತವಯಪ್ಪ?
ಹೋ ಅಲ್ಲವ ಮಗಳ, ಆ ಮಂಗ್ಯನ ಮಗ ಟಾಟಾ ಮಾಡಿದ್ದಿಲ್ಲ, ಆ ಟಾಟಾ ಅಂತ ಹೇಳಿ ಹಲ್ಲು ಕಿಸಿತಿ, ಸ್ವಲ್ಪ ಬುದ್ಧಿ ಐತಿ ನಿನಗ.
ಹಾ ಹ್ಮ್ ಹಾ
ಅವ ಹರ್ಕ ಮುರ್ಕ ಸಾಲಿ ಕಲಸು ಮಾಸ್ತರ್ ಅದಾನ.
ಹಾ
ನಮ್ಮ ಊರಾನ್ ಹುಡುಗರಿಗೆ ಏನನ್ ಕಲಸ್ತಾನ ಗೊತ್ತೇನವ? ಗೊಂಬೆ ಗೊಂಬ ನಿಂದೆ ಅಮ್ಮ, ಫಟಲಿ ಚಡ್ಡಿ ಪುಂದೆ ಅಮ್ಮ, ಆಂಕಿ ಮಿಚ್ ಪುತ್ರ ಕಿಚ್ ಅನ್ನೋ ಮಗ ಅವ. ಅದಕ್ಕ ಇವ ಬ್ಯಾಡ. ನನ್ನ ಕೈಯಾಗ ಒಬ್ಬವ ನಮ್ಮ ಪ್ರೇಮಿ ಭೋಜನ ಕಾಳೋ ಕುಮ್ಯ ಭಾರಿ ಭಾರಿ ಅದನ.
ಹಾ ಹಾ ಹೌದ ಯಾರು?
ಅವ ಅದನಲ್ಲ, ನಮ್ಮ ಊರನ್ ಕಂಬಕ್ಕೆಲ್ಲ ಕರೆಂಟ್ ಹಾಕೋದು, ಮತ್ತ ನಮ್ಮ ಊರಿಗೆ ನೀರ್ ಸಹಿತ ಅವನ ಬಿಡ್ತಾನು.
ಹಾ ಹೌದಾ?
ಹ್ಞೂ ಹ್ಞೂ
ಯಪ್ಪ, ಕಂಬದಾಗ ಲೈಟ್ ಹಾಕಿದ್ರೆ ಲೈಟ್ ಹತ್ತಿತ್ತಾವನು?
ಹ್ಞೂ ಮತ್ತ ಕೆಳಗ ಫ್ಯೂಸ್ ಫಾಕ್ ಅಂತ ಹಾಕಿದ್ರ ಮ್ಯಾಗಲೆ ಇಟ್ಟು ಚಕ್ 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 ಅಂತ ಹತ್ತವ್. ಅನಿಮೋ ಅವೆಲ್ಲ ನಮ್ಗೆ ಯಾಕೆ ಬೇಕವ ಮಗಳು?
ಹೌದು.
ಅವು ಹತ್ತು ಟೈಮಿಗೆ ಹತ್ತವು. ನಡಿಯವ ನಡಿ, ಮನೆಗೆ ಹೋಗಮ್ ನಡಿ.
ಯಪ್ಪ, ಅವ ಹಂಗ ಮಾಡ್ಲಿಕ್ಕಂದ್ರ ನನಗ್ ತಡೆಯೋದಾಗಂಗಿಲ್ಲ.
ಹಾ
ನಾ ಹೋಗಿ ಸುದ್ದ ಮಾಡ್ತೇನೆ, ನೀ ಕಟ್ ಮಾಡಿ.
ಹಾ ಯವ್ವ ಕರೆಗೋ, ಈಕೆ ನನಗೆ ಹುಟ್ಟಿಲ್ಲ, ನಮ್ಮ ದೈದವ್ರಿಗೆ ಫಿಕ್ಸ್ ಅಲ್ಲವಾ ಮಗಳ. ಮಗಳ ರಂಗವ್ವ, ನನಗೆ ನಿಂದ ಅಂಜಿಕೆ ಯವ್ವ, ಮತ್ತೆ ಯಾರು ಏನಾರ ಮಾಡ್ಯಾರ ಅಂತ ಹೇಳಿ ಅಕ್ಕ ಅಕ್ಕ ಅಂತ ಹೇಳಿ ಪಕ್ಕ ಮಾಡು ಲುಚ್ಚ ನನ್ನ ಮಗ ರೀ ಆ ಮಾಸ್ತರು. ನೋಡ್ರಿ, ನಾನು ಶಾಣೆ ಅಂತ ತಿಳ್ಕೊಂಡ್ರ ಈ ಮಂಗ್ಯನ ಮಗ ನನಗಿಂತ ಶಾಣೆ ಆಗಾಗ ಬಂದ. ಅವನವನು ಇರಾಕ್ ಮನಿ ಬಾಡಿಗೆ ಕೊಟ್ರ ನನ್ನ ಮಗಳ ಬುಡಕ ಕೈ ಹಚ್ಚನ್ರಿ. ಹೆಂಗಾರ ಮಾಡಿ ಇವನ್ ಕೈ ಬಿಡಿಸ್ಬೇಕ್ರಿ, ಹೆಂಗಾರ ಮಾಡಿ ಇವನ್ ಕೈ ಬಿಡಿಸ್ಬೇಕು. ಅಪ್ಪ ಹುಚ್ಚೇಶ್ವರ, ಎಂತೆಂಥವ್ರ ಹಣೆ ಬರದಲ್ಲಿ ಎಂತೆಂಥವ್ರ ಸೃಷ್ಟಿ ಮಾಡಿರ್ತೀಯಪ್ಪ. ನೀನೊಬ್ಬ ಕಲೆಗಾರನಪ್ಪ, ನೀನೊಬ್ಬ ಕಲೆಗಾರ. ಕಲೆಗಾರ ಆ ದೇವರು ಒಬ್ಬನೇ ಕಲೆಗಾರ. ಹೂಮನಗಳ ಮಾಡಿದ, ಪ್ರೀತಿಯ ಮಧು ತುಂಬಿದ, ಚಂದದ ಹೊಸ ಜೋಡಿಯ ಬಾಳಲಿ ಕಲೆ ಹಾಕಿದ. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ನಮ್ಮ ಬಾಳು.
ನಮ್ಮ ಬಲಕು ಕಲಾ ದೇವನಿಗೆ ಸಿಂಗರಿಸೋ ಹೂಗಳು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಹೇಳಬೇಕು. ಯಾಕ ಬಿಸಿ ಬಿಸಿ ಆಗ್ಯಾವು ಕಮಲ? ಅಭಿಮೆಜ್ಜಾತು ಬಾದಾಮಿ ಆತು.